ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಹೆಣ್ಣಿನ ಬಗ್ಗೆ ಒಂದು ಕವನ ಬರೆದಿದ್ದೀನಿ. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಮೊನ್ನೆ ನಾನು ನನ್ನ ಮಗನ ಕರ್ಕೊಂಡು ಪಾರ್ಕಿಗೆ ಹೋಗಿದ್ದೆ ಆಟ ಆಡ್ಸೋಕ್ಕೆ ಅಂತ. ಅಲ್ಲಿ ಒಬ್ಬರು ನನಗೆ ಪರಿಚಯದವ್ರು ಸಿಕ್ಕಿದ್ರು, ತುಂಬ ಹಳೇ ಪರಿಚಯ ಅವ್ರು ನನಗೆ. ಸೊ ಹಾಗೆ ಮಾತಾಡ್ತಾ ಮಾತಾಡ್ತಾ ತುಂಬ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಈ ಥರ ಅಂದರೆ ಹೇಗಿದೆ ನಿಮ್ಮ ಲೈಫು ಅಂತ ಮಾತಾಡ್ತಾ ಮಾತಾಡ್ತಾ ಏನೋ ಒಂಥರ ತುಂಬ ಎಮೋಷ್ನಲ್ಲಾಗಿ ಹೀಗೆ ಹೀಗೆ ಅಂತ ತುಂಬ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನನಗೆ ಇವನ್ ನನ್ನ ನಾನು ಒಂದು ಹೆಣ್ಣು, ಸೊ ಅದಕ್ಕೋಸ್ಕರ ನನಗೂ ಒಂಥರ ಫೀಲ್ ಆಯಿತು, ಅಯ್ಯೋ ಈ ಥರ ಎಲ್ಲ ಇರ್ತಾರಾ, ಹೀಗೆಲ್ಲ ಆಗುತ್ತಾ ಅಂತ. ಸೊ ಆಮೇಲೆ ನಾನು ಹಾಗೇ ರಾತ್ರಿ ಮಲ್ಕೊಂಡೆ, ಅದೇ ಯೋಚನೆಯಲ್ಲಿ ಬಂದೆ, ಒಂಥರ ಅಪ್ಸೆಟ್ ಆದೆ, ಅಯ್ಯೋ ಈ ಥರ ಪಾಪ ಹೀಗೆಲ್ಲ ಇರಬಾರ್ದು ಅಂತ. ಅಂದರೆ ನಾವೇನು ಅನ್ಕೋತೀವಿ, ನಮ್ಮ ಲೈಫ್ ಅಯ್ಯೋ ಈ ಥರ ಅವ್ರದ್ದು ಅವ್ರಿಗೆ ಅಷ್ಟೊಂದಿದೆ, ನಮಗಿಲ್ವಲ್ಲ, ಅವ್ರಿಗೆ ಮನೆ ಇದೆ, ಕಾರಿದೆ, ನಮಗಿಲ್ವಲ್ಲ, ಅವರೆಷ್ಟು ಖುಷಿಯಲ್ಲಿ ಎಂಜಾಯ್ ಮಾಡ್ತಾರೆ, ನಾವು ಮಾಡಲ್ವಲ್ಲ ಅಂತ. ಬಟ್ ಬಿಯಾಂಡ್ that ನಾವು ಬೇರೆ ಥರನೂ ಯೋಚನೆ ಮಾಡಬೇಕು. ಓಕೆ, ಈಗ ನಾವು ಓಕೆ ರೆಂಟ್ ಮನೇಲಿದ್ದರೂ ಖುಷಿಯಾಗಿದ್ದೀವಿ, ಬಟ್ ಒಬ್ಬೊಬ್ಬರು ಸ್ವಂತ ಮನೇಲಿದ್ದರೂ ಖುಷಿಯಾಗಿರಲ್ಲ, ಈ ಥರ ಎಲ್ಲ ಇರುತ್ತೆ. ಸೊ ನಾವು ಬೇರೆಯವ್ರನ್ನ ಯಾರಿಗೆ ಜಾಸ್ತಿ ಇರುತ್ತೆ, ಯಾರ ಹತ್ರ ಜಾಸ್ತಿ ಇರುತ್ತೆ ಅವರನ್ನು ಕಂಪೇರ್ ಮಾಡಿ ನಮ್ಮ ಖುಷಿನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಸೊ ಬೇರೆಯವ್ರನ್ನೆಲ್ಲ ನೋಡಬೇಕು. ನಮಗಿಂತ ಕೆಟ್ಟ ಪರಿಸ್ಥಿತಿಲಿರೋರು ಇರ್ತಾರೆ, ಸೊ ಅವರನ್ನು ನೋಡಿ ನಾವು ಕಲಿಬೇಕು. ಓಕೆ, ನಮ್ಮ ದೇವ್ರು ಇಷ್ಟಾದರೂ ಕೊಟ್ಟಿದ್ದಾನೆ, ದೇವ್ರು ನೆಮ್ಮದಿ ಕೊಟ್ಟಿದ್ದಾನೆ, ನಾವು ಆರಾಮಾಗಿರ್ಬೇಕು, ಖುಷಿಯಿಂದ ಇರಬೇಕು ಅಂತ. ಸೊ ಜಾಸ್ತಿ ಮಾತಾಡದೆ ನನ್ನ ಕವನ ಏನು ಅಂತ ಹೇಳ್ತೀನಿ. ನನಗೆ ಅದೇನೆಂದರೆ ಮನಸ್ಸಲ್ಲಿ ತುಂಬ ಟಚ್ ಆಗೋಯಿತು, ಅದಕ್ಕೋಸ್ಕರ ಮನಸ್ಸಿಂದ ಬರೆದಿರೋ ಕವನ ಇದು. ನಿಮಗೆಲ್ಲ ಏನು ಅನಿಸುತ್ತೆ ಕವನ ಕೇಳಿಬಿಟ್ಟು ಅನ್ನೋ ಅಂತ ನನಗೆ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಆ ಕವನ ಏನಪ್ಪ ಅಂದರೆ, ಹೆಣ್ಣಿಗೆಲ್ಲಿ ಅಧಿಕಾರ ಗಂಡನ ಮನೆಯಲ್ಲಿ. ಹೆಣ್ಣಿಗೆ ಗಂಡನ ಮನೆಯಲ್ಲಿ ಅಧಿಕಾರವಿರುವುದು ಬರೀ ಮನೆ ಕೆಲಸಕ್ಕಷ್ಟೆ. ಹೆಣ್ಣಿಗೆ ಅಧಿಕಾರವಿರುವುದು ಕಸಗುಡಿಸಲಷ್ಟೇ, ನೆಲ ಒರೆಸಲಷ್ಟೇ, ಮುಸುರೆ ಪಾತ್ರೆ ತೊಳೆಯಲಷ್ಟೇ, ಬಂದು ಹೋಗುವ ನೆಂಟರನ್ನು ಉಪಚಾರ ಮಾಡುವುದಷ್ಟೇ. ಹೌದು, ನಾನು ಹೆಣ್ಣು, ಹೆತ್ತು ಹೊತ್ತು ತಾಯಿಯಾಗಿ ಪೋಷಿ ಪೋಷಿಸುವುದಕ್ಕಷ್ಟೇ. ತಾನು ನೋವಲ್ಲಿದ್ದರೂ ಅದ ತೋರಿಸದೆ ನಗು ನಗುತ್ತ ಮಾತನಾಡಿದರೂ ಒಂದು ನಿಮಿಷ ನಿನಗೆಂದು ಯಾರೂ ನೀಡಲಾರರು. ಹೌದು, ನಾನು ಹೆಣ್ಣು.
ನೀನು ಹೇಗಿದ್ದೀಯಾ, ನೀನು ತಿಂದೆಯಾ, ಆರಾಮಿದ್ದೀಯಾ ಎಂದು ಯಾರೂ ಕೇಳಲಾರರು. ಬದಲಿಗೆ ನಿಂದಿಸಿ ಒಂದು ದಿನ ಕೆಲಸದಲ್ಲಿ ಹೆಚ್ಚು ಕಡಿಮೆ ಆದರೂ ಬಾಯಿಗೆ ಬಂದ ಹಾಗೆ ಹೀಯಾಳಿಸುವರು, ನೀನು ಕೆಲಸಕ್ಕೆ ಬಾರದವಳೆಂದು. ನೊಂದು ಬೆಂದ ಬೆಂದು ನೊಂದು ಬೆಂದು ಹೋದ ಜೀವಕ್ಕೆ ಕರುಣೆ ತೋರಿಸುವವರ್ಯಾರೂ ಇಲ್ಲ. ಏನಾದರೂ ಕೇಳಿದರೆ ಕೊನೆಗೆ ಹೆಣ್ಣಿಗೆ ಸಿಗುವ ಉತ್ತರ, ಇಲ್ಲಿ ಏನೂ ನಿನಗೆ ಮಾತನಾಡಲು ಅಧಿಕಾರವಿಲ್ಲ. ಹೌದು, ನಿನಗೆ ಇಲ್ಲಿ ಏನೂ ಮಾತನಾಡಲು ಅಧಿಕಾರವಿಲ್ಲ. ನಿನಗಿಲ್ಲಿ ಯಾವುದರಲ್ಲೂ ಅಧಿಕಾರವಿಲ್ಲ. ಹೌದು, ನಾನು ಹೆಣ್ಣು. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಾದರೆ ಗಂಡನ ಮನೆಯಲ್ಲೂ ಅವಳು ಹೊರಗಿನವಳು. ಹೆಣ್ಣಿಗೆ ಎಲ್ಲೂ ಅಧಿಕಾರವಿಲ್ಲ. ಹೆಣ್ಣಿಗೆ ಅಧಿಕಾರವಿಲ್ಲ ತವರಿನಲ್ಲೂ, ಹೆಣ್ಣಿಗೆ ಅಧಿಕಾರವಿಲ್ಲ ತವರಿನಲ್ಲೂ, ಹೆಣ್ಣಿಗೆ ಅಧಿಕಾರವಿಲ್ಲ ಗಂಡನ ಮನೆಯಲ್ಲೂ. ಹೆಣ್ಣು ಕೇವಲ ಮನೆಗೆಲಸ ಮಾಡಲಷ್ಟೇ ಅರ್ಹ. ನಾನು ಹೆಣ್ಣು, ಆದರೇನಂತೆ, ಭೂಮಿ ತಾಯಿ ಕೂಡ ಒಂದು ಹೆಣ್ಣು. ಭೂಮಿ ತಾಯಿ ಹೇಗೆ ಒಳಿತನ್ನು ಕೆಡುಕನ್ನು ಹೊಂದಿರುವ ನಮ್ಮನ್ನು ತನ್ನ ಮಡಿಲಿನಲ್ಲಿ ಹೊತ್ತಿದ್ದಾಳೆ, ಯಾರಿಗೂ ಭೇದ ಭಾವ ಮಾಡದೆ. ಭೂಮಿ ತಾಯಿಗೆಲ್ಲಿ ತನ್ನದೇ ಆದ ಜಾಗವಿದೆ. ಹಾಗೆಯೇ ನಾನು ಕೂಡ. ಅವಳನ್ನು ಅವಳ ನೋವಿಗಿಂತ ನನ್ನ ನೋವೇನೂ ಮಿಗಿಲಿಲ್ಲ. ಹೌದು, ನಾನು ಹೆಣ್ಣು. ಸೊ ಕೇಳಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಇವತ್ತಿನ ಕವನ. ನಿಮ್ಗೇನು ಅನ್ಸುತ್ತೆ ಅಂದರೆ, ನಾನು ಯಾರಿಗೂ ಅಂದರೆ ಓಕೆ ಯಾರನ್ನೂ ಪಿನ್ ಪಾಯಿಂಟ್ ಮಾಡ್ತಿಲ್ಲ. ಎಲ್ಲರ ಲೈಫು ಒಂದೊಂದು ಥರ ಇರುತ್ತೆ. ಈಗ ಹೆಣ್ಣು ಅಂದರೆ ಈಗಿನ ಕಾಲದಲ್ಲಿ ಹೆಣ್ಣು ಬರೀ ಮುಸ್ರೆ ತಿಕ್ಕೋಕ್ಕೆ ಆ ಥರ ಏನೂ ಅಲ್ಲ. ಅವಳು ಕೆಲಸ ಹೋಗ್ತಾಳೆ, ಎಲ್ಲ ಮಾಡ್ತಾಳೆ. ಆದರೂ ಹೆಣ್ಣು ಅಂದರೆ ಮನೆ ಕೆಲಸನೂ ಬ್ಯಾಲೆನ್ಸ್ ಮಾಡಬೇಕು, ಆಫೀಸ್ ಜಾಬು ಮ್ಯಾನೇಜ್ ಮಾಡಬೇಕು. ಬಟ್ ಆದರೂ ಒಬ್ಬೊಬ್ರ ಲೈಫ್ ಒಂದೊಂದು ಥರ ಇರುತ್ತೆ. ಸೊ ನಾರ್ಮಲಿ ನಾನು ಯಾ ಇದನ್ನು ಯಾರಿಗೂ ಪಿನ್ ಪಾಯಿಂಟ್ ಮಾಡೋಕ್ಕೆ ಬರೆದಿಲ್ಲ. ನನ್ನ ಒಪಿನಿಯನ್, ನನಗೆ ಏನಂತ ಅನ್ನಿಸ್ತು, ನನ್ನ ಮನಸ್ಸಲ್ಲಿ ಏನು ಬಂತು ಅದನ್ನು ತೊಗೊಂಡು ನಾನು ಬರೆದಿದ್ದೀನಿ. ಇದೇನೇ ಇದೇನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ. ಕಮೆಂಟಲ್ಲಿ ನಿಮ್ಗೆ ಏನು ಅನಿಸುತ್ತೆ ಅಂತ, ನಿಮ್ಮ ಅಭಿಪ್ರಾಯ ಏನು ಅಂತ ನಂಗೆ ತಿಳಿಸಿ. ಏನಾದರೂ ತಪ್ಪಿದ್ದಲ್ಲಿ ನಾನು ಅದನ್ನು ಸರಿಪಡಿಸ್ಕೋತೀನಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದರಿಂದ ನಿಮ್ಗೆ ನೆಕ್ಸ್ಟ್ ಏನಾದರೂ ವೀಡಿಯೋ ಪೋಸ್ಟ್ ಆದರೆ ಮಿಸ್ ಆಗಲ್ಲ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching. Have a great day. ಇನ್ನೊಂದು ಸಲ ಇನ್ನೊಂದು ಕವನ ಅಥವಾ ಏನಾದರೂ ಚುಟುಕು ಜೊತೆ ಮತ್ತೊಂದು ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ have a great day. Bye.
ಹೆಣ್ಣು ಹಡೆಯಲು ಬ್ಯಾಡ, ಹೆರವರಿಗೆ ಕೊಡಬ್ಯಾಡ, ಹೆಣ್ಣು ಹೂವಾಗ ಅಳಬ್ಯಾಡ.